ಬೈದು ಟಾರ್ಚ್ ಕಂದೊಡಿ ಬೈದು ನೆಸುಕ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಎಂಕುಲುತ್ತೆ ಯಾನ್ಲ ಬೊಕ್ಕ ಯೂಟ್ಯೂಬರ್ ನಿತಿನ್ ಬೇರ್ ಓಳೆ ಮಂಡೆ. ಎಂಕುಲುತ್ತೆ ನಮ್ಮ ಅಜ್ಜನ ಒಂಜಿ ಪ್ಲೇಸ್ ಅಡೆ ಬೋದು ಹತ್ತೀನಿ. ಅಲ್ಪ ಪನ್ನಗ ಮಾದುಕೋಡಿಗ್ ಬೊಕ್ಕ ಅಲ್ಪಾರ್ದ ಸೀದಾ ದೂರ ಪನ್ನಗ ಇಡೆಗ್ ಪುರಾಲ್ಗ್ ಬೋದು ಬರ್ತೀನಿ. ಪುರಾಲ್ ಕೋಡೆ ಅಪ್ಪದ ಪೂಜೆ ಅಂಚ ಅಲ್ಪ ಎಂಕ್ಲೆ ದಿಕ್ಕಿಜ ಅಪ್ಪ. ಇಜ್ಜಿ ಚೂರು ಇಂಚಿ ಬನ್ನಾಗ ಎಂಕ್ಲ ಫ್ರೆಂಡ್ ಇತ್ತೇರು ಪೃಥ್ವಿ ಬಂದು ಅರ್ನ ಅಮ್ಮ ಅಪ್ಪ ಕಂತು ಕೋರಿ ಬಾರಿ ಶೋಕಿದ್ದಾನೆ ಅಪ್ಪ. ಅಂಚ ಇತ್ತೆ ಎಂಗ್ಲ ಎಲ್ಲಿಗೆ ಪಯಣ ಪನ್ನಾಗ ಎಂಕ್ಲೊಂಜಿ ದೂರೆ ಎಲ್ಲಿಗೆ ದೂರೆ ನಮೈತೆ BC road, BC road ಪೋದು ಒಂಜಿ ಶೋರೂಮ್ ಪೋರೆಂಡು. ಶೋರೂಮ್ ಪೋದು ಒಂಜಿ ಅವೇ ಬೈಕ್ದ ಒಂಜಿ ಶೋರೂಮ್ ಜೊತೆ ಪಾತೆರ್ದು ಬರ್ರೆಂಡು ಪೋಯ್ ಒಲಿ. ಆ್ಯಕ್ಚುಲಿ ಬನ್ನೋಡುಂದಾಂಡ ಇನಿ ಮೋಸ್ಟ್ಲಿ ಮಾತ ಬಂದು ಐತಾರತೆ. ಅಂಚೆ ಎಂಕ್ಲೆ ಒಂಚೂರು ಕೆಂಪು ಪಾಂಡೆ ರಡ್ಡು ಜನ ಹಾಕ್ಲ. ಇವತ್ತು ನೋಡಿ, ಯಾವ ಇಬ್ಬರು ಕೂಡ ಹೆಲ್ಮೆಟ್ ಧರಿಸಿದ್ದೇವೆ ನಾವು. ಹಾಗೆ ದೇಶದ ನಂಬರ್ 1 ಹೆಲ್ಮೆಟ್ ಇದು. ಯಾರಿಗ ಇನ್ನಿ ಮದ್ಮೇರೆಗ್ ಅಂಚ ಇಡೆ ಧರಣಿ ಎಲೆಕ್ಟ್ರಾನಿಕ್ಸ್ ಬೊಕ್ಕ ಸೋಫಾ ಸೆಟ್ ಸೆಟ್ ಮಾತ ಉಂಡು ಮುಲ್ಪ. ಅಂಚ ಅರೆಗ್ ಒಂಜಿ ಬೆಡ್, ಎಡ್ಡೆ ಬೆಡ್ ಕಂಡ್ರೆ ಎಂಕ್ಲು ಬತ್ತಿನಿತ್ತೆ. ಬೆಡ್ ದಾಯೆಗ್ ನೀ ತಿರ್ಲೆಗೆ ಎಲ್ಲ ತೆಲ್ಲ ಮದ್ಮೆ ದಾಯೆಗಿ ಬೆಡ್ ಬೊಕ್ಕ table fan, ceiling fan, fridge ಬೋರ್ಡ್ಗೆ ಆ ಬೆಡ್ ಜೊತೆ ನೀರು ಬರ್ರೈತೆ ಫ್ರಿಜ್ಜಿಗೆ ಹೋದು. ಅದೇ ಒಂದು ಫ್ರಿಜ್ ಜೊತೆ ರತ್ತೇರು ಮೇರು ಅವೇ. ಯಾನ್ ಎಡ್ಡಿಡು ಬನ್ನಿ, ಯಾನ್ ಎಡ್ಡಿಡು ಬನ್ನಿ. ಬಟ್ ಬುಡ್ಚ ಬೆಡ್ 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 ಅರೆಗೆ ಅಂಚ ಇಡೀ ಬೈದೆಂಕುಲು ಓ ನಮೂನೆ ವಾಷಿಂಗ್ ಮಿಷಿನ್, ವಾಷಿಂಗ್ ಮಿಷಿನ್ ಕೂಡ.
ಪಟಾಕ್ ಬಂದಾರ ಇದಾಟೆಲ್ಲಿಂದ
ಅಂಗಡಿ ಬಂದು
ಅಂಗಡಿ ಬಂದ್ರೆ ಅವನು ಪೂರ ಅಂಜಿನ ಉಳ್ಳೇಲಿ ಹೋದ ಅಂಜಿ ಚೇಂಜ್ ಓಣೆ ಅಂಗಡಿ ಬನ್ನಿ.
ಹ್ಞೂ ಹಾಂ ಹಾಂ.
ಅವನಿಲ್ಲ ಅಂಜಿ ದೇಶದ ದಿಕ್ಕಿಲ್ಲ ಅವರ.
ಎಸ್, ಪಗೆಲ್ ದೇವಸ್ಥಾನ ಪೂರ ಬೋದಾತದ. ಇತ್ತೆ ಎಂಕಲ ನಮ್ಮ ಗ್ರೌಂಡ್ ಒಂಜಿ ಕ್ರಿಕೆಟ್ ಗೊಬ್ಬೊಂದುಲ್ಲೆರ್. ಇತ್ತೆ ಮಾತೆರ್ಡ ಒಂಜಿ ಕ್ರೀಡಾಪಟುಲೆಡ ಯಾನ್ ಪಾತೆರೊಂದು ಬರ್ಪೆ. ಇತ್ತೆ ಸುರುಕಾದ್ ನಮ್ಮ ನಮ್ಮ ಸುಕೇಶ್ ಉಲ್ಲೆರ್. ಎಂಚ ಒಂದು ನಿಂತ ಕ್ರಿಕೆಟ್ ಮ್ಯಾಚ್ ಪೂರ? ಪನು ಪನು ಒಂಜಿ ಯಾನ್ ಇಟ ಮುಟ್ಟ ಬತ್ತಿ ಜನ ಪನು ಆಲ್ತು ಆಲ್ತು ದೂರ ಆಲ್ತು ದೂರ ಬತ್ತಿ ಜನ ಪನು ಪನು ಎಂಕಲ ಅಂಚನೆ ಪನ್ನು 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 they ಅವ ಮೇ ಕ್ರೀಡೆ ಬಟ್ ಎಡ್ಡೆ ಪೋ ಪೋ ರೆಡಿ ಪೋ. ಯಾನ್ ಎಂಕಲ್ನ ಸರ್ ಪಲ್ಲೆ ಸರ್, ಎಂಚ ಎಂತೆ ಎಂಚ ಮ್ಯಾಚ್ ಮಾತ?
ಮಸ್ತ್ ಬಚ್ಚಿನಿ.
ನಿಕಲ ಆಯನ್ ದೆಪ್ಪಲೆ ಟೀಮ್ ಇರ್ತಾ ಬುರ್ಚೆ ಸುಗಿ ಹಾಯ್ ಪೂರ ಇತ್ತಿನಾಗ್ಲೆ ಹಾಕೊಂಡ್ ದೆಪ್ಪುನೆ ಈ ಪವನ್ ಪವನ್ ಎಂಚ ಇಂತ ನಿತಿನ್? ಹಾಂ, S.
Very nice.
ಹಾಂ.
Very good.
Wow.
Very good stadium and Wankhede stadium is
ಹಾಂ, ಲಕ್ಕೆ ಕಲ್ಲ ಕೂತೆ ಹೌದು ಹುಷಾರಿದ್ದೆ ಪೋ ಬಿಲ್ಡಿಂಗ್ ಬಿಲ್ಡಿಂಗ್ ನಾನು ಅಕ್ಕಡ ಮಾತಾಡ ಪಾತ. ಬರ್ಸ ಬರೋದುಂಡು ಮತ್ತೆ ಅರ್ಧ ಅರ್ಧೋಡು ರದ್ದಾಪುನೆಟ್ಟುಂಡು ಮ್ಯಾಚ್. ಕಾಡೆ ಬಂದು ಮಾತಿರ್ಕ ಮಾತಾಡಲ್ಲ ನಿನ್ನ ದಾಲ ಬಾತಿನಿ ಮನ್ಪಂದಂತು. ಎಡ್ಡನ್ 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 ಕುಡಂದ ಕವಿ ಎಲ್ಲೇ ಕೂಡ ಅಂಚೆನೆ. ಪವನ್ ಪವನ್ ಪವನ್, ಹೇಗುಂಟು, ಹೇಗಾಗ್ತಿದೆ?
ಹೇಗೆ ಸೂಪರ್ ಆಗ್ತಿದೆ. ಯಾಕ ಏನು ಹೇಳಬೇಕಂತ ನನ್ಗೆ ಗೊತ್ತಾಗ್ತಿಲ್ಲ ಸರ್. ಯಾಕಂದ್ರೆ ಫುಲ್ ಮಳೆ.
ಹಾಂ, ಮಳೆಯಲ್ಲಿ ಹಾಂ.
ಮೊಬೈಲ್ ಎಲ್ಲ ಚಂಡಿಯಾಗಿ ಈಗ ಗಾಡಿ ಲಾಕ್ ಆಗಿದೆ. ಸರಿ ಗೆಳೆಯರೆ, ಬಾಯ್. ಯಾ ಹುಡುಗ್ಲಾಗಿತ್ತು.
ಪಾಂತಲ್ಲಿ ಪ್ರದೀಪ್, ಪ್ರದೀಪ್ ಅವರೇ, ಪ್ರದೀಪ್, ಆಲ್ the best. ಹಾಂ, ಶಿವಣ್ಣ ಔಟ್ ಮಾಡಿ. ಔಟ್ ಅವ್ಯಾರು ಬಂದ ಅಲ್ತೀನಿ ಕಡೆ ತಿಲ್ಲ ಯಾನು ಫನ್ ಔಟ್ ಬಂದು ಔಟ್ ಮಲ್ಪೇರಂದ ಔಟ್ ಮಲ್ ಏ ಮೂಲು ವರ್ಷ ಆರ್ಪು ಜಡ್ಡೆ ಉಂಡಿ ಈ ಮರ ತರಿಟ್ಟು. ಈಗ ಇದು ಲೈವ್ ಉಂಡಿ ಓಯ್. ಹಾಂ, ಶಾ ನಿಕ್ಲೆಡ್ಡೆ ಜೋ ಬರ್ಸ ಅದೇ ಜಾಮೂಲು ಅಂಚ ಉಂತುಲಿ ಇಂಕಲ್ನ ಮೈನ್. ಹಾಯ್ ಗಾಯ್ಸ್, ನೋಡಿ ಸಿಲೆ. ಹಾಯ್, ಎಂಚಂಡು ಇನ್ನಿತ್ತ ಒಂಜಿ ವಾತಾವರಣ? ಹಾಂ, ಬರ್ಸದ ಹೆಂಗ ನೋಡ.
ಬೈಕು ಬೈಕ ಇಂಚೋಲ ಇಲ್ಲಿ ಅನ್ನ ಎಂದರೆ ಏನು ಹರುಷ. ಇವತ್ತು ಕರೆಂಟ್ ಹೋಗಿದೆ, ಇವರು ಕಾಣಿಸುವುದಿಲ್ಲ. ಲೈಟ್ ಲೈಟ್ ಹೊಡ್ಲೆ. ಏ ಲೈಟ್ ಲೈಟ್ ಟಾರ್ಚ್ ಟಾರ್ಚ್ ಎಸುಗ ಬೋಲ್ ದಾದನ ಬೈದು ಟಾರ್ಚ್ ಕಂದೊಡಿ ಬೈದು ಎಸುಗ ಎಸುಗ ಟಾರ್ಚ್ ಕನ ಕಂದೊಡಿ ಬೈದು ಕಂದೊಡಿ. ಅಯ್ಯೋ ನೋಡಿ, ಇದು ನೋಡಿ ಅಂತ. ಓ ಆಕಳಿ ಕನ ಮಡಲ್ ಕನ ಮಡಲ್ ಕನ ಮಡಲ್ ಕನ ಕನ ತಿಳಿ ಹೆಂಕಲ. ಬಿಗ್ ಬಾಸ್ ಸಮಯ, ಸ್ನಾನ ಮಾಡುವಂಥ ಸಮಯ ಸಮಯ ಬಿಗ್ ಬಾಸ್. ಟಾರ್ಚ್ ವ್ಯವಸ್ಥೆ ಮಾಡಿಕೊಡ್ತವರು ಯಶಿಕಾ ಶೆಟ್ಟಿ, ಯಶಿಕಾ ಸುಧೀರ್ ಶೆಟ್ಟಿ ಅದ ಬೊಕ್ಕ ಬೊಕ್ಕ. ಎಸ್, ಫೈನಲಿ ಒಂದು ಲೈಟ್ ಒಂಜಿ ಕೆಪ್ಪೆಗೆ ಹಾಕುದು ಹಾಕುದು ಅಲ್ಲಿ ಅವು ಉಡುಪು ನಿಜ ಮರ ಲೈಟ್ ಅಡ್ಡ ಅವು ಲೈಟ್. ವಿಷಯದ ಪನ್ನಗ ಯಾನೊಂಜಿ ವೀಡಿಯೋ ಪಾಡ್ದೆ. ಅವು ನಮ್ಮ ಹೊಕ್ಕಡಿಡ್ ಇನ್ನೊಂಜಿ ದಿನಟ ಆತಿನಂಚಿನ ಆಕ್ಸಿಡೆಂಟ್ದ ದೇವ್ರ ದಯಟ್ ದಾಲ ಆತಿಜಿ ರೆಗ್ಲ. ಬೊಕ ಒತ್ತಂದೆ ಒಂಚೂರು ಇಲ್ಲದ ಪೂರ ಅಂಚಿಂಚಿ ವಾತಿನ ಅಂಚಿ ಬರ್ಸಲ ಆತಿತ್ತು. ಅಂಚ ಅವು ಪೂರ ಆದಿ ಅಂಕ್ಲೊಂಜಿ ಕುಂದಾಪುರ ಬತ್ತ ಯಾನ್ಲ. ಎಸ್, ನಮ್ಮ ಪ್ರಶಾಂತ್ ಬಾಯ್ ಉಲ್ಲೇರು. ಅಂಚ ನೆಕ್ಸ್ಟ್ the log ತಿಕ್ಕ ಮಾತ್ರೆಗ್ಲ. ಬಾಯ್, ಬರ್ಬಾ. ಚೂರು ಮೈಂದ್ ಮೈಂದ ಆತನ ಮೋನೆ.